ನಮ್ಮನ್ನ ಸೂಳೆ ಸೂಳೆ ಮತ ಮೀಡಿಯಾದವರು. ಹಾ, ನಾನು ಇಷ್ಟೇ ಹೇಳ್ತಾ ಇರೋದು. ನೀವ್ ಎಷ್ಟೇ ಸಿಕ್ಕರು ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ. ನೀವು ಅಷ್ಟೆಲ್ಲ ಮಾಡಿ ಇಷ್ಟೊಂದು ಬಂದಿದ್ದೀನಿ. What you people are doing? ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
D J Nikhil Martin in the mix.
ರೇ ಸ್ವಾಮಿ, ಅಷ್ಟೊಂದು ಜೈಲ್ ಹೋಗೇ ಬಂದ ನಾನು ಸ್ವಾಮಿ. ನನ್ಗೆ ಮೀಡಿಯಾ ನನ್ ಶಾಖದ ಸಮಾನ. ಹಾ, ಏನ್ರಿ ಕಿತ್ಕೊಳ್ತೀರ ಅನ್ನೋದು? ಹಾ, ನಿಮ್ಗೆ ಯೋಗ್ಯತೆ ಇದೆ ನನ್ ಕಿತ್ಕೊಳಕ್ಕೆ? ನಾನು ಬೇರೆ ಯಾವ್ದೇ ಲೌಡೆ ಕೆಬಾಲ್ ಹೀರೋಗಳ ತರ ಇಲ್ಲ ಸ್ವಾಮಿ. ನಾನು ಪಕ್ಕ ಆಕ್ಚುಲಿ ಲೋಕಲ್. ನಾನು ನನ್ನ ಟ್ರಿಕ್ ಮಾಡ್ಬೇಡಿ. ನಿಮ್ಮ ಮೀಡಿಯಾ ನನ್ ಶಾಖದ ಸಮಾನ. ನೀವು ಅನ್ಕೊಂಡ್ಬಿಟ್ಟಿದ್ರೆ ಮೀಡಿಯಾ ಅವ್ರಿಗೆ ಕಿತ್ತ ಹಾಕೊಂಡ್ಬಿಡ್ತೀವಿ ಬರ್ರಿ. ಏ ಸ್ವಾಮಿ, ಅವತ್ತೇ ಅಷ್ಟೆಲ್ಲ ಆಗಿ ಕೂಡ ನಂದೊಂದು ಶಾಟಾನು ಕಿತ್ಕೊಳಕಾಗಿಲ್ಲ ನಿಮ್ ಮೀಡಿಯಾದವರು. ನಂದೊಂದು ಶಾಟಾನು. ಏ ಸ್ವಾಮಿ, ಇವತ್ತು ಆಕ್ಚುಲಿ ಒಂದು ಓಪನ್ ಚಾಲೆಂಜ್ ಕೊಡ್ತೀನಿ ಸ್ವಾಮಿ. ಹ? ನಿಮ್ ಮೀಡಿಯಾದಲ್ಲಿ ಆಕ್ಚುಲಿ ಕೆಪಾಸಿಟಿ ಇದ್ರೆ ಮಾಡಿದ್ರೆ ಒಂದ್ ಕೆಲಸ ಮಾಡ್ತೀನಿ ಸ್ವಾಮಿ. ಅಷ್ಟೋ ಇಂಡಸ್ಟ್ರಿ ಪೀಪಲ್ ನಾ ಒಂದ್ ಕಡೆ ಇದ್ದೀನಿ ಸ್ವಾಮಿ, ಒಂದ್ ಕಡೆ ನಿಂತ್ಕೊಳ್ತೀನಿ, ನೋಡ್ಕೊಂಡ್ಬರೋಣ ಸ್ವಾಮಿ. ರೈಟ್? ನಿಮ್ಗೆ ಯೋಗ್ಯತೆ ಇದೆ ಅದನ್ನ ಮಾಡಕ್ಕೆ? ಹಾ, ನಾನು ಎಂಟರ್ಟೈನ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ.
Nikhil Martin, Martin,
ನಿಮ್ಗೆ ಆಕ್ಚುಲಿ ಎಲ್ಲ ಆಕ್ಚುಲಿ ನಾನು ಹುಚ್ಚ ಹೋಗಿದ್ದು, ಊಟ ತಿಂದಿದ್ದು, ಇಲ್ಲ ಕಕಾ ಮಾಡಿದ್ದು ಇವೆಲ್ಲ ಬೇಕಾ ನಿಮ್ಗೆ? ಆಮೇಲೆ ಯಾವ ಇವತ್ತವರೆಗೆ ಯಾವ